ಗಂಗಿ, ನನಗ ಇದ ಇಷ್ಟ ಆಕತೆ. ನಿಂದ ಮೂಗ್ ಮುರಿದು ಇದೇನಿ ಹೆಟ್ಟಿಗೆ ತೋರಿಸ್ತೀರ, ನನಗಿದ ಮೈ ತುಂಬ್ಕೊಂಡ್ಬಿಟ್ಟೈತೆ ಗಂಗಿ. ನೋಡು, ನನ್ ಮಾತ್ ಕೇಳ, ಈಗಿಂದೀಗ ನಿನಗೆ ಏನ್ ಬೇಕೆಲ್ಲ ಕೊಡ್ತಾನ. ಆದ್ರ ಈ ನಿನ್ನ ಸೌಂದರ್ಯ ನಾ ಒಂದು ಸಲಾರೇ ಅನುಭವಿಸಬೇಕ. ಬಾ
ಸಾವ್ಕಾರ ಕೈ ತೆಗೀರಿ, ಸಾವ್ಕಾರ ಕೈ ತೆಗೀರಿ. ಬಡವ್ರ ಮನಿ ಹೆಣ್ಮಕ್ಳಂದ್ರ ನಿಮ್ ತಾಳಕ್ ಕುಣಿಯೋ ಗೊಂಬೆ ಅನ್ಕೊಂಡ್ರನ? ನೀವು ಕೋಟ್ ಕೊಟ್ರು ನನ್ನ ಹೊಲ್ಸ್ಕೊಳಿಕ್ ಆಗುದಿಲ್ಲ ನಿಮ್ಗ.
ಗಂಗಿ, ಇವತ್ತ ನನ್ನ ಕಪಾಳಿಗೆ ಹೊಡೆದ ಅವಮಾನ ಮಾಡಿದೆಲ್ಲ, ಅದ್ ಹೆಂಗ ನೀ ನನಗ್ ಸಿಗಂಗಿಲ್ಲ. ನಾನು ನೋಡೇ ಬರ್ತೇನೆ. ನಿನ್ನಂತ ಕೊಬ್ಬಿರೋ ಸೊಕ್ಕಿನ ಹೆಣ್ಣಿನ ಅನುಭವಿಸುದಂದ್ರ ನನಗ ಬಹಳ ಇಷ್ಟ. ಈ ಬಾಳ ಸಾವುಕಾರ ಅಂದ್ರ ಅದ್ದು ತಿಳ್ಕೊಂಡಿದೀನಿ. ಏ, ನಿನ್ನ ಖರೀದಿ ಮಾಡಿ ಹಂಗ ನುಂಗಿ ಬರ್ತಾನೆ.
ನೋಡ್ರವ, ಏನ ಕೆಲಸ ಮಾಡಿದಂಗ ಮಾಡೋದು, ಎಟ್ ನಿಗ್ತೈತೆ ಅಟ್ಟ ಮಾಡ್ರಿ. ಏನ ಒಟ್ಟ ಸಾವ್ಕಾರಿಗೆ ಡಬಲ್ ಟಿಬಲ್ ಪಗಾರ ಹೇಳ್ಬೇಡ್ರಿ. ನಾ ಹೆಂಗ ವಸೂಲ್ ಮಾಡಿ ಕೊಡ್ತೀನಿ ನಿಮ್ಗೆ ಒಟ್ಟ. ಒಟ್ಟು ಸುಮ್ಮ ನೀವು ಏನ್ ಭಾಳ ಜಾಸ್ತಿ ಅನ್ಕೊಳಂಗಿಲ್ಲ, ನಿಮ್ಗೆ ಎಟ್ ನಿಗ್ತೈತೆ ಅಟ್ ಮಾಡುದ. ಏನವಾ ತಿಳಿತಿಲ್ಲ?
ಅಯ್ಯೋ ಕಾರ್ಬಾರಿ, ಮತ್ತ ಸಾವ್ಕಾರ ಗೊತ್ತಾಗಂಗಿಲ್ಲ ಯಾಕ? ಅವ್ರಿಗ ಅಳತೆ ಸತ್ತಂಗಿಲ್ಲ, ಎಷ್ಟ್ ಕೆಲ್ಸ ಆಗೈತಿ ಎಷ್ಟ್ ಇಲ್ಲ ಆತ. ಮತ್ತ ಅವ್ರ ಕೇಳಿದ್ರ ಏನ್ ಹೇಳುದ್ ನಾವ?
ಯವ್ವ, ಗೌಡಗ ಎತ್ತರಾಗ ಅಳತಿ ಸಿಗ್ಬೇಕು, ಅತ್ರಾಗ ಅಟ್ಟ ಸಿಗತೈತಿ ಅವಂಗ. ಸಿಕ್ ಸಿಕ್ಕ ಅಳತಿ ಮಾಡ್ಕೋತ ಹೇಳಂಗಿಲ್ಲ ಅವ. ನಿನ್ಗ ಏನ್ ಮಾಡಂಗಿತ್ವ, ಕೆಲಸ ಸುಮ್ಮ ಮಾಡ್ಲಾಕತ್ತನತ್ ಅಟ್ಟ ಮಾಡುದ, ಭಾಳ ದನ್ಕೊಳಂಗಿಲ್ಲ ತಿಳಿನಿಲ್ಲ ನಿನ್ಗ. ಮ್ಯಾಲ ಮೇಲೆ ಏನ್ ಹೇಳೋದೈತ್ವ ನಿನ್ಗ? ನಾ ಹೇಳ್ರಿ ಎಷ್ಟ್ ಹೇಳ್ತನಲ್ಲ ಅಷ್ಟ ಮಾಡಿ ಒಟ್ಟ.
ನೋಡ್ಕರ್ ಬರ್ರಿ, ನನಗ್ ಮುಂಜಾನೆ ಒಂದ್ ಕ್ವಾರ್ಟರ್ ಬೇಕ, ಸ್ಮೆಲ್ ಬರ್ತದ, ಅದು ಓಸಿ ಕ್ವಾರ್ಟರ್ ಐತಿ ನೋಡಿ. ಇಲ್ಲಿ ನಮ್ಮವ್ವ ಅದಾಳ, ನಾನು ಹೆಂಡ್ತಿ ಅದಾಳ, ಫುಲ್ ದುಡಿಸ್ಕೊಳ್ಳೋದ. ನನಗ ಮಧ್ಯಾಹ್ನ ಒಂದ್ ಕ್ವಾರ್ಟರ್, ರಾತ್ರಿ ಒಂದ್ ಕ್ವಾರ್ಟರ್ ಬೇಕ. ಇಲ್ಲ ಅಂದ್ರ ಸಾವ್ಕಾರರು ಬಿಡಂಗಿಲ್ಲ, ನಿನ್ನೂ ಬಿಡಂಗಿಲ್ಲ, ನಮ್ಮ ಅವನು ಬಿಡಂಗಿಲ್ಲ.
ಏ ಸುಧಾಮ, ಬುದ್ಧ್ಯಾಗದ ಅದಿ ಇಲ್ಲ. ಹಿರಿಯರ್ ಮುಂದೆ ಏನ್ ಮಾತಾಡ್ದು? ಕ್ವಾರ್ಟರ್ ಬೇಕತ್ತ ಕ್ವಾರ್ಟರ್ ಕುಡ್ಕೊಡ್ದ ಊರಾಗೆಲ್ಲ ಸಾಲ ಮಾಡಿ ಊರ್ ಬಿಟ್ಟು ಊರ್ ದುಡ್ಯಾಕ್ ಬಂದೀವ್, ಮತ್ತ ಹೋಗ್ ದಾರು ಬೇಡ್ತೇನ? ಸಾವ್ಕಾರ ಬಾಳ ಬೆರಿಕೆದಾನತ್ತ, ಅವ್ನ ಮುಂದೆ ದಾರು ತಗದಂದ್ರ ನೋಡಿಲ್ಲ ಕುತ್ತಿಗೆ ಹೆಚ್ಚಿಗೆ ಮಾಯಾಗ ತಂದ್ ಹೋಗಿತಾನ. ಹೇಳ್ತಾನ ಕಾಮಗ ದಗದ ಮಾಡುದು, ಊಟ ಕೇಳುದು, ದಾರು ಪರ ಕೇಳಿ ನಾನು ನಿನ್ನ ಕುತ್ತಿಗೆ ಹೆಚ್ಚಕ್ತಾನ ಮತ್ ಹೇಳ್ತಾನ. ಹೇಳ ಅವ್ನ ನಾಟಕ ಒಂದಿಟ್ಟು.
ಏ ನೀನ್ ಅವನ ನೀನ್ ನೋಡಿ ಕೆಲ್ಸಕ್ಕೆ ತಗೊಂಡಾರ ಇಲ್ಲಿ ಇಕ್ಕಿ ನೋಡಿ, ನೀನ್ ನೋಡಿ. ನನಗ ಇವ್ ಕಾರ್ಬಾರ್ ಏನೈತಲ್ಲ, ನಾ ಗಂಡಸ ದುಡಿತೀನಿ, ಒಳಗ ದುಡಿತೀನಿ ಅನ್ನೋದು ಗೊತ್ತೈತಿ.
ಅಯ್ಯ ಒಳಗ್ ದುಡೋನ, ನೀವ್ ಒಳಗ್ ದುಡಿದಲ್ಲ ನನಗ್ ಗೊತ್ತೈತಿ. ನಡಿ ಈಗ ಹೊರಗ್ ದುಡಿ ನಡಿ. ಊರ್ ಬಾವಾ ಇದೇ ಲಾಸ್ಟ್ ಊರ, ಮತ್ ಹಿಂಗೇನ್ರೆ ಮಾಡ್ದಿ ನಾ ಏನ್ ಇರಂಗಿಲ್ಲ, ತವ್ರ ಮನೆಗೆ ಹೋಗ್ತೀನಿ.
ಏ ಅವ್ರ ಅಂದ್ರ ಕಾರ್ಬಾರೇ, ಆಕಿಗೆ ನಾನ್ ನೋಡಿ ಕರ್ಕೊಂಡ್ ಬಂದೆ, ನಾನ್ ನೋಡಿ ಆಕಿನ್ ಕರ್ಕೊಂಡ್ ಬಂದೆ ಹೇಳ.
ಹೌದು ಗಂಡ ಗಬ್ರು, ಈಗ ನಾನ್ ನಿನ್ ನೋಡಿ ನಿನ್ನ ಕರ್ಕೊಂಡ್ ಬಂದನ್ ಬಿಡಿ ಖರೆ. ಇನ್ನ ನಮ್ಮ ಸಾವ್ಕಾರ <laughs> ಇನ್ ಯಾರನ್ನ ಕರ್ಕೋತಾನೋ ನನಗ್ ಗೊತ್ತಾಗಲಾಗೈತಿ.
ಅಯ್ಯ ಲೆಕ್ಕಾಚಾರ್ಯ ಅವ್ರ ಹಿಂಗ್ಯಾಕ್ ಮಾತಾಡಕತ್ತೀರಿ ನೀವು? ಯಾರು ಕರ್ಕೋತಾನ ಯಾರು ಬಿಡ್ತಾನ? ಈಗ ಎಲ್ಲಾರ್ಗು ಅಂತ ಕೆಲ್ಸಕ್ ತಗೊಂಬಂದಿರಿ ಇಲ್ಲ? ನಿಮ್ ಸಾವ್ಕಾರ ಏನೋ ಒಬ್ಬೊಬ್ರು ಮೋತಿ ನೋಡ್ ತಗೋತಾನ ಅಲ್ರಿ? ನಾವ್ ದುಡ್ಕಿಗೆ ಅಂತ ಈ ಊರಿಗ್ ಬಂದೀವಿ. ಒಬ್ಬೊಬ್ರನ್ನ ಒಬ್ಬೊಬ್ರನ್ನ ಆದ್ರ ನಾವ್ ಆಗ ಹೇಳ್ಬಾರ್ದನ್ರಿ, ನಾವ್ ಬರ್ತಿದ್ದಿಲ್ಲ. ನಾವ್
ಮತ್ತೆ ಯಾಕ ಹೆಂಗ್ ಮಾತಾಡ್ತೀಯಪ್ಪ ನೀನ? ನನಗ ಕ್ವಾರ್ಟರ್ ಕುಡಿಸ್ತಾನೆ ತಗೊಬಂದಿನಿ ನಾನು. ನಾ ಎದಕ್ ನಮ್ಮ ಅವ್ವನ ಮತ್ತ ನಾನು ಹೆಂಡತಿನ ಯಾಕೆ ಕರ್ಕೊಂಡ್ ಬಂದಿನ ಇಲ್ಲಿ?
ಇರ್ದೊಂದ ಹೆಣ ಎತ್ತಲಿದ ಬರೇ
ಕ್ವಾರ್ಟರ್
ಏ ಕೊಟ್ರ ಮರನ ಸುಮ್ಮನೆ ಕುಂಡ್ರ.
ಲುಗಸ್ಬೇಡ ಲುಗಸ್ಬೇಡ ಹಂಗ. ಮೊದ್ಲ ಕಾಲಾಗ ಗ್ರಿಪ್ ಇಲ್ಲ, ಇಂದ ಬಾವಿ ಅದ, ಒಂದ್ ಸ್ವಲ್ಪ ನೋಡ್ಕೊಂಡ್ ಮಾತಾಡ್ತ ಬರ ನನಗ ಕಾರ್ಬಾರಿ.
ಬಿಡ, ಅಯ್ಯೋ ಬಾಯಾಗ ಅದು ಬಿದ್ದಿತ್ತಲ್ಲಿ
ಈಗ ಏನಿಲ್ಲ ನೋಡಪ್ಪ, ಈಗ ನಾ ಏನ್ ಹೇಳ್ತೀನಿ ಕೇಳ. ನಮ್ಮವ್ವ ನಾನು ಹೆಂಡತಿದ ಒಟ್ಟು ವಿಚಾರ ಮಾಡಕ್ ಹೋಗ್ಬೇಡ. ನಾ ದುಡಿತನಂತ ಹೇಳಿನಿಲ್ಲ ನಿನಗ.
ಕಾರ್ಬಾರಿ ಅತ್ತಿರಿ ಈ ಕಡೆ ಬರ್ರಿ.
ತಗೋರ್ ಕೇಳ್ರಿ, ಅವ್ನ್ ಕೇಳಂಟ.
ನಿಮ್ಗೊಂದು ಒಳಗಿನ ಮಾತ್ ಹೇಳ್ತೀನಿ ಕೇಳ್ರಿ. ನಾವೇನ್ ದುಡ್ದಿರ್ತೀವಲ್ಲ ಅದೇನ್ರ ರೊಕ್ಕ ಇವನ್ ಕೈಯಾಗ ಕೊಟ್ ಕೂತಿರಿ, ಮತ್ತ ಅದೇನಿದ್ರು ನಮ್ ಅತ್ತಿ ಕೈಯಾಗ ಬರ್ಬೇಕ್ರಿ.
ಹ್ಮ್ ಹ್ಮ್ ನನ್ ಕೈಯಾಗ.
ಇವನ್ ಕೈಯಾಗ ಕೊಟ್ರಿ ಎಲ್ಲಾ ಒಯ್ದು ದಾರ ಅಂಗಡಿ ಬಡಿತಾನ್ರಿ ಅವ. ನೋಡ್ರಿ ನಿಮ್ಗೆ ಹೇಳಾತೀನಿ, ಸಾವ್ಕಾರ್ಗಿ ಅವ್ರಿಗೂ ಹೇಳ್ರಿ, ಇವನ್ ಕೈಲ ಏನು ಕೆಲ್ಸ ನಿಗುದಿಲ್ರಿ, ದುಡರಲ್ಲ ನಾವ. ಇವ ಬರೇ ಸುಮ್ಮ ನಾಮಕ ವಾಸ್ತೆ ಅದಾನ ಅಷ್ಟೇ.
ಅಲ್ವಾ, ನಿಮಗ್ರಿ ದುಡಿ ಚಿಂತೆ ಐತಿ, ಈ ಮಗ್ರಿ ಕುಡಿ ಚಿಂತೆ. ನಮ್ಮ ಸಾಹುಕಾರ ಇವಂಗ ಕುಡಿಸ್ತಾನು, ನಿಮಗೆ ಚಂದಂಗಿ ದುಡಿಸ್ತಾನ ಬಿಡ್ರಿ, ನೀವೇನ್ ಕಾಳಜಿ ಮಾಡಕ್ ಹೋಗ್ಬೇಡ್ರಿ.
ಅಯ್ಯ ಕಾರ್ಬಾರಿ, ನಾವೆಲ್ ದುಡ್ಯಾಕ ಅನ್ಸ್ತೀವಿ? ನಾವು ದುಡ್ಯಾಕ ಬಾಳ್ ಗಟ್ಟದೇವಿ, ಹಗಲ ರಾತ್ರಿ ಕೂಡ ದುಡಿತೇವು.
ಹೌದ್ರಿ ಕಾರ್ಬೇರಿ ಅವ್ರ, ನಮಗ ದುಡ್ಯಾಕತ್ರ ಕೂಳಿನ್ ಚಿಂತಿರಂಗಿಲ್ಲ, ನೀರಿನ್ ಚಿಂತಿರಂಗಿಲ್ಲ, ಅಷ್ಟ ಸದ್ಯದಿಂದ ದುಡಿತೀವ್ರಿ ನಾವು. ನಿಮ್ ಸಾವ್ಕಾರ ನಮ್ ನೋಡ್ದಂದ್ರ ಒಂದ್ ದಿವ್ಸ ಬ್ಯಾರೆದವ್ರ ಕರ್ಸಂಗಿಲ್ರಿ, ನಮ್ಮನ ಕರ್ಸ್ತಾನೋ.
ನಮ್ಮ ಸಾಹುಕಾರ್ಗೂ ನಿಮ್ಮಂತವ್ರು ಬೇಕಾಗಿತ್ತು, ಬೆಳ್ಳ ಬೆಳಗನ್ ದುಡಿಯವ್ರು ಬೇಕಾಗಿತ್ತು.
ಹ್ಮ್
ರೋಗ ಬಯಸಿದ್ದು ಹಾಲು ಅಣ್ಣ, ಡಾಕ್ಟರ್ ಹೇಳಿದ್ದು ಹಾಲು ಅಂದಂಗ ಆತ. ಹಾ ಆಯ್ತು ಹೋಗುರ್ರಿ ಏನ
ಹಾ
ಆಯ್ತ್ ನಡ್ರಿ, ನಡ್ರಿ ಮೊದಲ್ ಸಾವ್ಕಾರ
ಬರ್ರಿ ಹೋಗುಣ ಸಾಹುಕಾರ ಕಡೆ. ಯೋ ಬಡಿ ಬಡ್ಗಪ್ಪ ಸತ್ತಿಗಿತ್ತು ಬಾಪ, ನಾ ಹಿಡ್ಕೋತ ಬಾ ನಿನ್ಗೆ.
ನಿಂದ್ರ ಸಾವ್ಕಾಸ್ ನಡಿ.
ಬರ್ರಿ ನಮ್ ಸಾವುಕಾರ ಮನಿ ಬತ್ತ ಏನ, ನಾ ಯಾಕೆ ಹೇಳಿಲ್ಲ ಊಟ ಮಾಡ್ಬೇಕ.
ಈಗ ಐತಿ ಒಳಗ್.
ಹ್ಞೂ
ಹಾ ಸಾವುಕಾರ ಎಲ್ಲಿ ನಿಂತಾರ? ಬರ್ರಿ ಬರ್ರಿ ಬರ್ರಿ.
ಆಯ್ತ್ ನಡ್ರಿ.
ಸಾವುಕಾರ ನಮಸ್ಕಾರ. ಸಾವುಕಾರ
ಏ ನೀನ್ ನಮಸ್ಕಾರ ಬೆಂಕಿ ಹಚ್ಚ.
ಸಾವುಕಾರ, ಓ ಸಾವುಕಾರ, ಸಾವುಕಾರ.
ಏ ಏನು ನಿಂದೇನ?
ಅದ ರೀ ಸಾವುಕಾರ, ಕೆಲ್ಸಕ್ಕ ಹೇಳಿದ್ರಲ್ಲ ಆಳುಗಳು ಬೇಕೈತಿ.
ನಮಸ್ಕಾರ.
ನಮಸ್ಕಾರ ಸಾವ್ಕಾರ.
ಹಾ ನಮಸ್ಕಾರ ನಮಸ್ಕಾರ. ಇವ್ಯಾರು ಹಿಂಗ ಓದಾರಕತ್ತಲ್ಲ ಮತ್ತ?
ಅವ್ ನನ್ ಮಗ ರೀ, ಮಗ ಈಕಿ ಸಸಿ ರೀ.
ಅಲ್ವಾ ಬಾಯಿ, ನಿನ್ ಮಗ ಈ ನಮ್ಮನಿ ಕೊಡೋದು ಓಡಾಡಕತ್ತಾನ, ಮತ್ತ ಇವ್ನ ಹೆಂಗ್ ಜೊತೆ ಇಟ್ಕೊಳ್ನೆ? ಇವ ಕೊಡೋದು ಓಡಾಡಕತ್ತಂದ್ರ ಇವೇನ್ ಕೆಲಸ ಮಾಡ್ತಾನೆ
ಕೆಲ್ಸ ಮಾಡ್ತಾನ, ಕೆಲ್ಸ ಮಾಡ್ತಾನ್ರಿ ಅವ. ಕುಡಿದ ಒಂದರಿ.
ಸಾವ್ಕಾರ, ಅವ್ರದ್ದು ಕೆಲ್ಸ ನಾವ ಮಾಡ್ತೀವ್ರಿ, ನೀವ್ ವಿಚಾರ ಮಾಡ್ಬೇಡ್ರಿ.
ಹ್ಞೂನ್ರಿ
ಅಂದ್ರ ನೀವ್ ಹೇರಂದ್ರ ಮುಗಿತ, ಏನು ಕೇಳಂಗಿಲ್ಲ.
ಆಯ್ತ್ರಿ.
ಹಾ ರೀ, ನಮ್ ಸಾವುಕಾರ ಹೇಳ್ರಿ ಮುಗೀತ್ ನೋಡ್ರಿ ಒಟ್ಟ.
ಹ್ಞೂ
ಹ್ಮ್ ಏಪಾ ನಾ
ಸಾವ್ಕಾರ್ರಿ ನಮಸ್ಕಾರ ರೀ.
ನೋಡಿ ಗಾಂಡಿಗೆ ನಿಂದ್ರು ಇಲ್ಲದಾರ ಸಾವ್ಕಾರ.
ನಾವ್ ಸಾವುಕಾರಲ್ಲ, ಇಲ್ಲಿ ಅದಾರ ಸಾವುಕಾರ, ನಾ ಅಲ್ಲ ಮಗ. ಸಾವುಕಾರ ಯಾರು ಸಾವುಕಾರ ಯಾರು ಗೊತ್ತಾಗಲ್ಲ.
ಸಾವ್ಕಾರ್ರಿ ನಮಸ್ಕಾರ ರೀ. ಏ ಸಾವ್ಕಾರ, ನಿಮ್ ನೋಡಿ ಭಾಳ ಚಲೋ ಆತ್ರಪ್ಪ. ನೀವ್ ಹಿಂಗದ್ರಿ?
ರೀ, ಸ್ವಲ್ಪ ಸುಮ್ ನಿಂದ್ರಿ.
ಸುಮ್ಮರ ಕುಂದ್ರ ಒಂದಿಟ.
ಸುಬ್ಬ ಸಾವುಕಾರಗಳ ಮಾತಾಡ್ಲಿ ಬೇಡ.
ನೀವೇನ್ ಮಾತಾಡ್ಬೇಡ, ಸುಮ್ ಕುಂಡ್ರಿ ಒಂದ್ ಸ್ವಲ್ಪ.
ಆತ್ ನೀನು ಮಾತಿ ಸುಮ್ ಕೂತೀನಿ ನಾನು.
ನಾವೆಲ್ಲಾ ಮಾತಾಡಿ ಮುಗಿಸ್ತೀವಿ, ಸುಮ್ ಕುಂಡ್ರ.
ಹಾ ಕಾರ್ಬಾರಿ ಅವ್ರ, ಈಗ ಹೆಂಗಿದ್ರು ಬಂದಿರಿ, ಒಂದ್ ಸ್ವಲ್ಪ ವ್ಯವಹಾರದ ಬಗ್ಗೆ ಮಾತಾಡ್ರಲ್ಲ.
ಹೌದ್ರಿ ಸಾವ್ಕಾರ, ಹೌದು. ಅಂದ್ರ ಗೌಡ್ರಿಗೆ ನಮ್ಗೊಂದು ಬಾಕಿ ಬೇಕಾಗೈತತ್ತ, ಒಂದ್ 2 ಲಕ್ಷ ರೂಪಾಯಿ ರೀ ಕಿಸು ಕೊಡಂತ ಹೇಳ್ರಿ.
ಆಯ್ತಲ್ಲ, ಹೇಳಿದ್ವಲ್ಲ ನನ್ ತಲೆಯಾಗೈತಿ. ಅಂದಂಗ ಸಾವ್ಕಾರ, ಇವ್ರಿಗೊಂದ್ ಸ್ವಲ್ಪ ಊರಾಗ ಸ್ವಲ್ಪ ಸಾಲ ಆಗೈತೈತ್ರಿ, ಮತ್ತೊಂದ್ 2 ಲಕ್ಷ ರೂಪಾಯಿ ಬಾಕಿ ಕೇಳತ್ತಾರ್ರಿ ಗೌಡ್ರ. ನೋಡ್ರಿ ಮತ್ತ ಕೊಟ್ ಬಿಡ್ರಿ.
2 ಲಕ್ಷ ಮರ 50,000 ರೂಪಾಯಿ ತಗೊಂಡ್ ರಗಡ ಮಂದಿ ಬರ್ತಾರೆ, ಇವ್ರಿಗೇನ್ 2 ಲಕ್ಷ ಕೊಡ್ತಿ?
ಹೌದ್ರಿ
ಇವ ಕೊಡ್ಕದಾನಿಲ್ಲ.
ಸಾವ್ಕಾರ, ನಮ್ ಮನೆಯವ್ರು ಕುಡ್ದು ಕುಡ್ದು ಸಾಲ ಮಾಡ್ಯಾರಿ, ಅದಕ್ಕ ಬಾಳ್ ಸಾಲ ಆಗೈತ್ರಿ. ಅದ್ರ ಸಂಬಂಧ ನಾವು ಊರ್ ಬಿಟ್ ಬಂದೀವ್ರಿ.
ಹೌದ್ರಿ.
ಸ್ವಲ್ಪ ನೀವ್ ಕೊಟ್ರ ನಮಗ್ ಬಾಳ್ ಸಹಾಯ ಆಕೈತಿ.
ನೀ ಹೇಳಿದ್ಲ್ಯಾ 2 ಲಕ್ಷ ಹಾಕ 5 ಲಕ್ಷ ಕೊಡ್ತಾನ. ಅಂದಂಗ ನಿನ್ನ ಹೆಸರೇನ?
ಸಾವ್ಕಾರ, ನೀವ್ ರೊಕ್ಕ ಕೊಡ್ತೀನಿ ಅಂದಿದ್ದು ಬಾಳ್ ಖುಷಿ ಆಯ್ತ್ರಿ, ನಮಗ ಬಾಳ್ ಸಹಾಯ ಆಗ್ತೈತ್ರಿ. ನನ್ ಹೆಸರ ಗಂಗಾ ಆತ್ರಿ.
ಆಯ್ತು ಗಂಗಾ, ನೀ ಹೇಳಿದಂದ್ರ ಏನ್ ಬೇಕಾದೆಲ್ಲ ವ್ಯವಸ್ಥೆ ಮಾಡ್ತಾನೆ. ಆದ್ರ ನಾ ಹೇಳಿದ ಕೆಲಸ ಮಾಡ್ಬೇಕಾ?
ಹಾ ಹಾ ಸಾವ್ಕಾರ ಸಾವ್ಕಾರ ಎಲ್ಲಾ ಮಾಡ್ತಾರಿ. ಈಗ ಬಂದಾರೋ ನಾದನ್ರಿ ಎದಕ್ ಅದನು ತಿಳಿಸಿ ಹೇಳ್ತನ್ ತೋರಿ ಒಟ್ಟ ಸಾವ್ಕಾರ. ನೀವ್ ಹೇಳ್ದಂಗ ಕೇಳಕ್ ಹಸ್ತನ್ರಲ್ಲ, ಮತ್ತ ನಾ ಇರುದು ಎದಕ್ರಿ?
ಹಾ ಇರ್ಲಿ ಇರ್ಲಿ, ಇವ್ರಿಗೆ ಅಲ್ಲೇ ಇರಾಕದೆಲ್ಲ ವ್ಯವಸ್ಥೆ ಮಾಡ.
ಹಾ ರೀ,
ಏನ ಮುಂದ ಅವ್ರಿಗೆ ಊಟಕ್ಕ ಅಲ್ಲೇ ಹೋಟೆಲ್ ಪಾರ್ಸಲ್ ತಂದ್ಕೊಡೋರು ಈಗ ಬಂದಾರ. ಏನೇನು
ಆಯ್ತು ಸಾವ್ಕಾರ, ಆಯ್ತು.
ಗೌಡ್ರ ಗೌಡ್ರ ಇದೇನ್ ಬಂಗಾರ?
ಏ ಸರಿ ದೂರ.
ಏ
ಸುಮ್ ನಿಂದ್ರ ನೀವ್
ಹಂಗಲ್ಲ
ಸಾವ್ಕಾರ ಹೊರಗೆ ಸತ್ ಹೋದಿ.
ಸಾವ್ಕಾರದ್ರ ಮೈ ಮ್ಯಾಗ ಹೊಂಟದಿಲ್ಲ ಒಂದಿಟ್ಟು.
ಹಂಗಿಲ್ಲವ, ನಾ ಏನ್ ಹೇಳಕತ್ತೀನಿ ಗೌಡ್ರ, ಮತ್ತ ನಂದು ಏನ್ ಮತ್ತೆ
ದೂರ ನಿಂತು ಮಾತಾಡ.
ಏ ಇವ ಯಾವ ಇವ?
ಏ ಇಲ್ಲ ನೋಡ್ರಿ ಗೌಡ್ರ,
ಇರ್ಲಿ ಬಿಡ್ರಿ,
ಏ ಗೌಡ್ರ ನನ್ ಮ್ಯಾಗ
ಸಮಾಸಿ ಸಮಾಸಿ
ಕುಡ್ದಾನ್ರಿ ಅವಾಟ.
ಏ ಏನ್ರಿ ಕಾರ್ಬಾರಿ ಹೇಳೇ ಇಲ್ಲ ನೀವೇನೋ ನನ್ಗ.
ನೀವು ತಂದು ಕೊಡ್ತಾನ ಗಪ್ಪ ಮರ ಗೌಡ್ರು ಹೋಲ್ ಹೋಲ ಹಿಂಗ್ಯಾಕ್ ಮಾಡ್ತಿ?
ಸುಮ್ ಬಾಯ್ ಮುಚ್ಕೊಂಡು ಕುಂದ್ರು.
ಏವ
ಸುಮ್ ಕೊಡ್ರಿ ಗಂಗೆ, ಸುಮ್ ಕೊಡ್ರಿ.
ತಗೊಂಡಿವನ ಅವ್ ತಗೊಂಡ್ ನಡಿವ
ಹಿಂಗೆಲ್ಲಾ ಮಾಡಿ ಮಾಡಿನೇ ಇಲ್ಲಿ ಊರ್ ಬಿಟ್ ಬಂದೀವ್ ನಾವು.
ಆತ್ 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 ಆತ. ಹ್ಞೂ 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 ಎಲ್ಲ ನಂದು ವ್ಯವಸ್ಥೆ ಪದ್ಧತಿ ನೇರ
ಗೌಡ್ರೆ.
ಆಯ್ತು ಸಾವ್ಕಾರ, ನೀವ್ ಏನ್
ಮಾತಾಡ್ಬಿಡು.
ಅಯ್ಯಪ್ಪ, ತೋಟದಾಗ
ಹೇಳಿರ್ಲ ಅದನ್ನೆಲ್ಲ ಮಾಡ್ತೀರ.
ಒಂದ್ ಹೇಳ್ಬಿಡು ಸರ್,
ನಮ್ಮ ಪತ್ರ ಶೆಡ್ ಐತಿರಲ್ಲ, ಇವ್ರ ಹೋದ ಅಲ್ಲಿ ಬಿಟ್ಟು ಬಿಡ್ತಾನ.
ಏ ಇವ್ರಿಗೆ ಪತ್ರ ಸದ್ಯ ಬೇಡ, ಅಲ್ಲಿ ಮ್ಯಾಲ ನಮ್ ಹಳಿ ತೋಟದಾಗ ಒಂದು ಗುಡ ಅಂತ ಮನಿ ಐತ್ಲೆ, ಅಲ್ಲೇ ಕೊಟ್ಬಿಡ್ರಿ, ಅಲ್ಲೇ ಇರ್ಲಿ.
ಆಯ್ತು ಹೇಳ್ರಿ ಗೌಡ್ರೆ, ನೀವ್ ಹೇಳ್ದಂಗ ಮಾಡ್ತೇನ್ರಿ.
ಹಾ ಹಾ
ಬರ್ರಿ ಹೋಗುನು.
ನಡ್ರಿ.
ಅತ್ತಿರಿ, ನೀವ್ ಒಂದ್ ಸ್ವಲ್ಪ ಇವ್ರನ್ನ ಕರ್ಕೊಂಡ್ ನಡ್ರಿ, ನಾ ಒಂದ್ ಸ್ವಲ್ಪ ಸಾವ್ಕಾರ ಅಂತಕ್ ಮಾತಾಡೋದೈತ್ರಿ.
ಹಾ ಹ್ಞೂ ಆಯ್ತು, ಬಾರಪ್ಪ ಬಾ ನಡಿಯೋ.
ನಾ ಬರ್ಲೇನು
ಇನ್ನೊಂದು ಹಿಡ್ಕೊಂಡ್ ಹೋಗುದು ಹೆಚ್ಚಿಂದ ಆಗೈತೆ ನನಗೆ.
ಕಾರ್ಬಾರಿ ನಿಂದ್ರಕ್ಕ.
ಸಾವ್ಕಾರ, ನಿಮ್ಗ ಒಂದು ಒಳಮಾತ್ ಹೇಳೋದೈತ್ರಿ.
ಹೇಳ ಗಂಗಾ, ಏನ್ ಬೇಕಾದ ಹೇಳ, ನೀ ಏನ್ ಹೇಳ್ತಿ ಅದನ್ನೆಲ್ಲ ಕೇಳಕದನ್ನೇ.
ಏನಿಲ್ರಿ, ನನ್ ಗಂಡ ಹುಟ್ಟಾ ಕುಡುಕ್ರಿ, ಬರೇ ಕುಡಿತಾನ್ರಿ. ಮುಂಜಾನೆ ಎದ್ರ ಕುಡಿದು, ಸಂಜಿಕಾದ್ರ ಕುಡಿದು, ಬರೇ ಕುಡಿದು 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 ಹಿಂಗ್ ಮಾಡಿ ಮಾಡೇ ಅಲ್ಲಿ ಸಾಲ ಮಾಡಿಟ್ಟಾನ್ರಿ ಅವ. ಅದನ್ನ ತೀರಿಸ್ಲಿಕ್ಕೆ ಆಗಲ್ಲ, ಅದಕ್ಕೆ ನಾವು ಊರ್ ಬಿಟ್ ಬಂದೀವ್ರಿ. ದಯವಿಟ್ಟು ರೀ ನಿಮ್ಗ ಕೈ ಮುಗ್ದು ಕೇಳ್ತೀನ್ರಿ, ಒಟ್ಟ ನಾವ್ ದುಡ್ದಿದ್ ರೊಕ್ಕ ಅವ್ನ್ ಕೈಯಾಗೆ ಕೊಡ್ಬ್ಯಾಡ್ರಿ. ಏನಿದ್ರುನು ನಮ್ಮ ಅತ್ತಿಯವ್ರ ಕೈಯಾಗ ಕೊಡ್ರಿ.
ಆಯ್ತ ಗಂಗಾ, ನೀ ಹೇಳಿದಿಲ್ವ ನಾನ ನೋಡಿ ನೀ ಯಾಕೆ ಅವನ ಬಗ್ಗೆ ವರ್ಣನೆ ಮಾಡತ್ತದಿ? ಇದೇಗ ನನ್ನ ಕೊಳಗಿನ ಬಂಗಾರ ಚೀಲ ಹಿಡ್ಯಾಕೈತಿದ್ದಾವ, ಕೆಟ್ಟ ಹೊಲಸು ವಾಸ ಬರತೈತಿ, ಅವನ ಜೊತೆ ಹೆಂಗಾರೆ ಬಾಳೆ ಮಾಡ್ತಿ ಆಮೇಲೆ ನೀ ಇರ್ಲಿ, ಆಗೋದಾಗೈತಿ. ಅವನ ಕೈ 1 ರೂಪಾಯಿ ಕೊಡಂಗಿಲ್ಲ, ಎಲ್ಲ ನಿಮ್ಮ ಅತ್ತಿ ಕೈ ಕೊಡ್ತೀನಿ ತಗೋ.
ಆಯ್ತ್ರಿ, ನಾ ಏನ್ ಬರ್ತೀನ್ರಿ.
ಹಾ ಇಡೀ ಅಂದಾಗ ಮತ್ತೆ ಹಂಗ ಅವಾಗ ಅವಾಗ ಭೇಟಿ ಆಗುತ್ತ ನನ್ನ.
ಭೇಟಿ ಆಗ್ಬೇಕ್ರಿ? ಯಾಕ್ರಿ?
ಪಗಾರ ಯಾಕ?
ನಮ್ಮ ಅತ್ತಿಯವ್ರು ಬರ್ತಾರ ತಗೋರಿ.
ಅವ್ರೆಲ್ಲಾಗ್ರ ನೀ ಬಾ.
ಆಯ್ತ್ರಿ.
ಮತ್ತೇನ್ರಿ ಕಾರ್ಬಾರಿ?
ಹೇಳಪ್ಪ.
ಮತ್ತ ಕೆಲಸ ಗಿಲಸ ಎಲ್ಲ ಮುಗಿತು, ಮತ್ತ ಅರ್ಧ ಗಿರ್ಧ ಹೇಳತ್ತನ ಅಂತ ಹೇಳಿದ್ರಿ, ಮತ್ತ ಏನೈತಿಲ್ಲ?
ಅರ್ಧ ಯಾಕೋ ಫುಲ್ ಕ್ವಾಟ್ರ ಕುಡಿಯಕೈತ್ ಬಾಲ.
ಮತ್ ಸಾವ್ಕಾರ ಏನೋ ಕುಡಿತಾರು ಹಂಗ ಹಿಂಗ ಅಂತೆಲ್ಲ ಹೇಳಿದ್, ಮತ್ತ ಏನ ಸಾವ್ಕಾರ ಅಂತ ಹೋಗುನೇನ್ ಏನ?
ಹುಚ್ಚ ಹುಚ್ಚ ಕುಡಿಯವ್ರ ಕಂಡ್ರ ನಮ್ ಸಾವ್ಕಾರ ಬಾಳ ಪ್ರೀತಿ ಐತಿ. ನಿನ್ಗ ಕ್ವಾಟ್ರ್ ಯಾಕೋ ನಿನ್ ಫುಲ್ ಜಳಕಾನ್ ಮಾಡಿಸ್ತಾರ ನಡಿ ಅವ್ರ.
ಈಗ ಅದಕ್ಕ ಈಗ ಒಂದ್ ಸ್ವಲ್ಪ ಕಡಿಮೆ ಆಗೈತ್ ಕಾರ್ಬಾರಿ.
ಹಾ
ಬಡಗ್ರ ನಾನು ಸಾವ್ಕಾರ ಅಂತ ಕರ್ಕೊಂಡ್ ಹೋಗು.
ಹಾ
ನಾವ್ ಒಂದ್ ಸ್ವಲ್ಪ ಏನತ್ಲ ಒಂದ್ ಅರ್ಧ ತೊಗೊಂಡ್ಬಿಟ್ಟ ತೂಕ ಒಟ್ಟ ಮನಿಗ್ ಹೋಗಿ ರೊಚ್ಚಿಗೆ ಹೇಳೋದನ್ನೇ ಇವತ್ತು ಒಟ್ಟ ರೊಚ್ಚಿಗೆ ಎತ್ಕೊಳವ.
ಯಾಕೋ ಅದ್ ಇರ್ಲಿಲ್ಲ ಅಂದ್ರೆ ನಿನ್ ನಡೆಯಂಗಿಲ್ಲ ನೋಟ.
ನಡೆಯಂಗಿಲ್ಲ, ಕಬ್ಬಣ ಕೊಯ್ಯಂಗಿಲ್ಲ ಅಂತೀನಿ.
ಏ ಅಜಾಬಪ್ಪ ನೀನು ಮಾತ್ರ ಕುಡಿಯಾವಪ್ಪ. ಬಾ ಬಾ ಸಾವ್ಕಾರ ಕಡೆ ಹೋಗುನ್ ಬಾ.
ಮತ್ತೆ ಎದಕ್ ಹೇಳಿನ ನಮ್ಮ ಅವನ ಹೇಳ್ತೀನಿ, ಎದಕ್ ಕರ್ಕೊಂಡ್ ಬಂದನೆ? ನಾ ಊರೊಳಗ ದುಡದ್ ಕಿಸಿನ ಫುಲ್ ಅಗ್ದಿ ಆರಾಮ್ ಮಜಾ ಮಾಡ್ಕೋತಿರೋ ಮಗನ.
ಜಗತ್ತಿನಾಗಿರೋ ಗಂಡಸ್ಪ ನೀ ಒಬ್ಬನ ನೋಡತ್ತನ ಒಟ್ಟ.
ನನ್ನ ಗಂಡಸ್ತಾರೆ ಎಲ್ಲಿ ನೋಡಕ್ ಹೋಗ್ತೀನಿ? ಇನ್ನ ನೋಡ್ಬೇಕಾದ್ರೆ ಎಲ್ಲ ಬಾಳ ಐತಿ, ಎಲ್ಲ ಕಡೆ ತೋರ್ಸ್ಬೇಕಾಗ್ಯದಾರಂದ.
ಏಪ್ಪ ತೋರ್ಸ್ಬೇಡಪ್ಪ, ಯಾರಿಗೆ ತೋರ್ಸಾಕ್ ಹೋಗ್ಬೇಡ. ಬಾ ಸಾವ್ಕಾರ ಕಡೆ ಹೋಗುನ್ ಬಾ, ಕಡೆ ಬಾ.
ಈಗ ಒಟ್ಟು ಸಾವ್ಕಾರ ಕಡೆನ.
ಬಿದ್ದಿವಪ್ಪ ನಿನಗೆ ಹೇಳಿನಿಲ್ಲೋ ಕುಡಿಸ್ತಾನ ತೇಶಿಂದ. ಒಟ್ಟು ಸಾವ್ಕಾರ ಕುಡಿಸ್ಲಿ ನಾ ಕುಡಿಸ್ತೀನಿ ನಿನಗೆ, ಒಟ್ಟ ತಲೆ ಕೆಡ್ಸೋಲಕ್ ಹೋಗ್ಬೇಡ. ನೀ ನಡಿ ಸುಮ್ಮ ಹೇಳ್ತಾನೆ.
ಆಯ್ತು ಸಾವ್ಕಾರ, ಆಯ್ತು.
ಬಿದ್ದಿ ಸಾವ್ಕಾಸ ರಾಡೈತಿ.
ಕೈ ಹಿಡ್ಕೊ, ಕೈ ಹಿಡ್ಕೊ, ಕೈ ಹಿಡ್ಕೊ.
ಏ ನಿನ್ನ ಮಳ ಸಾಕತ್ಪ, ನಿನ್ನೊಳ ಹಿಡ್ಕೊಂಡ್ ಬಂದಿ ಒಪ್ಪ ಆತನ.
ಸಾವ್ಕಾರ ಮನಿ ಈ ಕಡೆ ಅಲ್ಲ.
ಸಾವ್ಕಾರ ಮನ್ಯಾಗಿರ್ತಾನ ನನ್ ಸಾವ್ಕಾರ. ಸಾವ್ಕಾರ ಒಟ್ಟ ಮನ್ಯಾಗ ಇರಂಗಿಲ್ಲ. ಏನಿದ್ರು ನಮ್ ಸಾವ್ಕಾರ ಕಬ್ಬಿನ ಪಡ ಗೊಂಜಾಳ ಪಡ ಒಟ್ಟ ಗಂಟ್ಯಾಗ ಅಲ್ಲೇ ನಮ್ ಸಾವ್ಕಾರ ಬಾಳ ಇರತ್ ನಡಿ.
ಆಯ್ತು, ಎಲ್ಲ ಸಿಗ್ತತ್ತಲ್ಲ ಹಾಗಾದ್ರೆ.
ಎಲ್ಲ ಇರ್ತಾನ ಬಾರೋ ಮಳ, ನಮ್ ಸಾವ್ಕಾರ ಎಲ್ಲ ತಾನ ಇಟ್ಟಿರ್ತಾನು.
ಹಾ
ನಾ ಹೇಳಿನಿಲ್ಲ ಕುಡುಕ್ರ ಮೇಲೆ ಬಾಳ ಪ್ರೀತಿ ನಮ್ ಸಾವ್ಕಾರ ತಿಳ್ಕಿಸಿಂದ.
ಆಯ್ತು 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 ಆಯ್ತು.
ನೀ ಯಾಕೆ ಕುಡಿದಿ ಚಿಂತೆ ಮಾಡ್ಲತ್ತಿದಿ? ಕುಡ್ಸೋದಟ್ಟ ನೀನ್ ಜಳಕನ ಮಾಡಿಸ್ತಾರ ರೆಡಿ ನಿನ್ ಮಳ ನಡಿ ಬಾ.
ಉಂಗ್ರಾರಿ ಮಾಡ್ಸಕ್ ಹಾಕೀನಿ.
ಇದೇ ಸಾವ್ಕಾರ ಅಂತಾರು. ನಮಸ್ಕಾರ ಮಾಡ, ನಮಸ್ಕಾರ ಮಾಡ ಸಾವ್ಕಾರ, ನಮಸ್ಕಾರ ಮಾಡ.
ನಾವ್ರ ಬರವಲ್ಲ ಇವ.
ನಮಸ್ಕಾರ ರೀ ಸಾವ್ಕಾರ.
ಮೊದಲು ಸಿದಾನೆ ಅಂದ್ರು.
ಇಲ್ಲ ಒಂದ್ ಸ್ವಲ್ಪ ಗಂಟು ಮುಳದವಲ್ರಿ, ಮುಳು
ಇಲ್ರಿ
ಏ ಹಿಂಗಾದ್ರ ದಗದಂಗ ಮಾಡ್ತಾನಿವ.
ಸಾವ್ಕಾರ, ಅವ್ನ್ ಸ್ವಲ್ಪ ಒಳಗ್ ಬಿದ್ದಾಗ ಅವಂಗ ಅಗದಿ ದಗದ ಮಾಡ್ಬೇಕು ತೋರ್ ಬರ್ತದೆ ಸಾವ್ಕಾರ. ಅದಕ್ಕ ನನಗ ಸಾವ್ಕಾರ ಭೇಟಿ ಮಾಡಿಸು, ಸಾವ್ಕಾರನ ಭೇಟಿ ಮಾಡಿಸು, ಸಾವ್ಕಾರನ ಭೇಟಿ ಮಾಡಿಸು ತಲತೇನ್ರಿ. ಅದಕ್ಕ ನಿಮ್ ಕಡೆ ಕರ್ಕೊಂಡ್ ಬಂದು ನೋಡು ಸಾವ್ಕಾರ ಇವಂಗ.
ಏನೈತ್ ದಗದ?
ಸಾವ್ಕಾರ. ಇನ್ನು ಒಂದ್ ಸ್ವಲ್ಪ ಒಂದು ಕ್ವಾರ್ಟರ್ ಕೊಟ್ಟು ಬಿಟ್ರ ಅಂದ್ರ ಹೆಚ್ಚು ತೊಗೊಂಡ್ಬಿಡ್ತಾನ್ರಲ್ಲ
ಏ ಎತ್ತ ಏನ್ ತಗೋತೋ ಈಗ ಹಿಂಗ ಹೋದಾರತ್ತದ ಏನೋ ಕ್ವಾರ್ಟರ್ ಕೊಡದಾರ ಹಿಂಗ ತಕ ತಕ ಜಿಗದಾಡ್ತೀನಿ.
ಗೌಡ್ರ. ನೀವು ನನ್ ದಿನ ನೋಡಿಲ್ಲ ಅಂದಂಗಾತ.
ನಿಂದೆಲ್ಲ ನೋಡಿ ಹೇಳಾಕತ್ತೀನಿ, ಅದಕ್ಕ ಹಿಂಗ್ ಹಿಂಗ್ ಮಾಡಾಕತ್ತದಿ.
ಹಂಗಿಲ್ರಿ ಗೌಡ್ರ, ಒಂದ್ ಸ್ವಲ್ಪ ಚೂರು ಕಡಿಮೆ ಆಗದ ಅಷ್ಟೇ ರೀ.
ಏ ಮಂಗ್ಯಾನ ಮಗನ, ಅಲ್ಲಿ ಚೋರ ಅಲ್ಲಿ ಕಬ್ಬು ಕಡಿ ಅಂದ್ರ ಬಂದದ ಇಲ್ಲಿ ಹಿಂಗ ಹಿಂಗ ಹೋದಾಡ್ಕೊತ ಮತ್ತ ಅದ್ರ 90 ಹೇಳತ್ ಕೂತದಿ. ನನಗ ನಿಮ್ಮವ್ವ ನಿನ್ ಹೆಂಡತಿ ಹೊಯ್ಕೊಡ್ರ ನಿನ್ನ ಹೆಸರ್ಲೆ, ನನ್ ಗಂಡ ಕುಡಿತಾನ್ರಿ ರೊಕ್ಕ ಕುಡಿಬಾರತ್ತೇಳಿ. ಆದ್ರೂ
ಹ್ಮ್
ನಾ ಹೇಳಿದಂಗ ಇವನ್ ಬುಟ್ಟೆ ಹಾಕೊಂಡ್ಬಿಟ್ರ ಆ ಹಾಕಿ ನನ್ ಬುಟ್ಟೆ ಗೊತ್ತಿರ್ಬೇಕಲ್ಲ
ಮತ್ತ ಸಾವ್ಕಾರ ಎದಕ್ ಕರ್ಕೊಂಡ್ ಬಂದ್ರಿ ಇವ್ನ ಇಲ್ಲಿ?
ಹಂಗತೇನ?
ಸುಮ್ ಕುಡಿಸಿ ಮಲಿಸಿ ಬಿಡ್ರಿ, ನಿಮ್ ಕೆಲ್ಸಕ್ಕೆ ಅನುಕೂಲ ಆಗದಂಗ ಆಕೈತಿ.
ಏ ಕಾರ್ಬಾರಿ, ಈಗ ಒಂದಿಟ್ಟ ನನ್ ಲೆಕ್ಕಕ್ಕೆ ಬಂದ ಬರೀ ಆದಾತು ಇದಾತು ಇದ್ದ ಮಾಡ್ತಿದ್ವಿ.
ಅದ
ಅದಕ್ಕ ಈಗೇನೈತೆ ಇವಂಗ ಫುಲ್ ಕುಡಿಸಿ ಮಲಗಿಸ್ಬಿಡ. ಅವ್ರಿಬ್ರು ಎಲ್ಲಿ ತೋಟದಾಗ ಅದಾರ ಕೆಲ್ಸಕ್ಕ?
ಸಾವ್ಕಾರ ಅಲ್ಲಿ ಕಬ್ಬಿನ ಪಡ್ದಾಗ ಅದಾರ್ರಿ, ಕಸ ತೆಗಿಲಿಕ್ತಾರ ಸಾವ್ಕಾರ.
ಓ ಕಾರ್ಬಾರಿ.
ಏ ನಿಂದ್ರು ಅಂದಂಗ ಇವ್ ನೇತಿ ಗಂಗೆ
ಏ
ಸಾವ್ಕಾರ ಏನ್ರಿ ಅವ್ರಿಬ್ರು ಕಬ್ಬಿನ ಪಡ್ದಾಗ ಕಸ ತೆಗಿಲಿತ್ತಾರ ಸಾವ್ಕಾರ.
ಅದು ಬಿಡ, ಮುಂದ ಆಕಿ ಗಂಗೆ ಅಲ್ಲಿ
ಇಬ್ರು ಅಲ್ಲೇ ಅದಾರ ಸಾವ್ಕಾರ.
ಇಲ್ಲ, ಗಂಗೆ ನೋಡ್ದಂಗಿಂದ ನನಗೆ ನಿದ್ದೆ ಹತ್ತು ಹೊತ್ತದ.
ಅದಕ್ಕ ರೀ ಸಾವ್ಕಾರ ಇವನ ಆ ಕಡೆ ಹೋಯ್ತಾನ ದಾರದ ಅಂಗಡಿಗೆ ರೀ.
ಆಟ ಮಾಡ ಆಟ ಮಾಡ, ಎಟ್ಟ 500 ಕೊಡ್ಲು 1000 ಕೊಡ್ಲು?
ಹಾ ರೀ ಒಟ್ಟ ಸಾವ್ಕಾರ ಮನ್ನಿನ ಕೊಟ್ಟಿದ್ದು ಅದಾವ್ರ ನನ್ನ ಕಡೆ ರೀ.
ಹಾ, ಇನ್ನೊಂದು 1000 ತಗೋ, ಆಕೆನ ಕುಡಿಸಿ ಮನಗಿಸಿ ಬಿಡ.
ಏನ್ರಿ ಇವ್ರು ಫುಲ್ ಕುಡಿಸಿ ಮನಸ್
ಏನು ಈಗ ಒಟ್ಟ ಅಲ್ಲಿ ಗಂಗೆ ಎಟ್ಟದಾಳೋ ಅವ್ರ ಹತ್ತಿರ ಅದಾಳೋ?
ಇಬ್ರು ಅದಾರ ಸಾವ್ಕಾರ ಒಟ್ಟ ಅಲ್ಲಿ.
ಹಂಗಾದ್ರ ನಾ ಒಟ್ಟ ಹೋಗಿ ಬರ್ತೀನಿ, ಸರಿ ಹೋಗಿ ಬರ್ತೀನಿ.
ಸಾವ್ಕಾರ ಅವ್ರ ಅತ್ತಿ ಬೇರೆ ಅದಾಳ್ರಿ, ಮತ್ತೆ ಹೋಗಿ ಸಿಕ್ಕೊಂಡು ಒದ್ದಾಡ್ರಿ ಮತ್ತೆ ಎಲ್ರಿ ಅದನ್ನ.
ಏ ಇದ್ರ ವಾಳಕ್ಕ ಅವ್ರ ಅತ್ತೆಗೆ ಏನ್ರ ಹೇಳಿ ನಾ ಕಳಿಸ್ತಾನ. ಒಟ್ಟ ಆ ಗಂಗಿನ ಹೊತ್ತು ನಾ ಬಿಡಂಗಿಲ್ಲ. ಏನು ಈ ಮಂಗ್ಯಾನ ಮಗನ ಹೋಗಿ ಫುಲ್ ಹೆಣ್ಣಂಗೆ ಕುಡಿಸಿ ಮನಗಿಸ್ಬಿಡ. ಈಗ ನಾ ಆಟ ಅವಸರ ಐತ್ ಬಾಯ್.
ಸಾವ್ಕಾರ ಇವನ್ ಚಿಂತೆ ಬಿಡ್ರಿ, ನೀವು ಸ್ವಲ್ಪ ಜಾಕಿರ ಮತ್ತೆ ಸಾವ್ಕಾರ.
ಹಾ ಹಾ, ಇಲ್ಲಿ ಯಾರ ಕೇರ್ ಅಂದ್ರ ಅಲ್ಲಿ ಮ್ಯಾಗಿನ ತೋಟದಾಗ ಇದ್ರಾಗ ಗೋಡೌನ್ದಾಗ ಅದಾರ ಅಂತ ಹೇಳ.
ಸಾವ್ಕಾರ ತೆಗ್ದು ಬರ್ತಿರ್ತಾರೆ ನೋಡಿ ಹುಷಾರ್ಲೇರಿ ಮತ್ತೆ ಸಾವ್ಕಾರ. ಹಾ ರೀ ಸಾವ್ಕಾರ, ಇದೆ ನನಗೇನು ಹೊಸದನ್ರಿ, ನೀವು ಹೋರಿ ಸಾವ್ಕಾರ, ನಾ ಇವ್ನ ಕರ್ಕೊಂಡು ಹೋಗ್ತಾನ್ರಿ ಈ ಕಡೆ.
ಆಯ್ತು, ಇವತ್ತ ಆ ಗಂಗಿನ ಬಿಡಂಗಿಲ್ಲ. ಸಿಕ್ ನೀ ಗಂಗೆ, ನೀ ಸಿಕ್ ಇವತ್ತ ತಗೋ ತಗೊಂಡ್.
ನಡು ರಾಗ ಕಡದರ ಕಡಲಿ ತರತುನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಾಗ ಹಗರಿಲ್ಲ, ನನ್ ಹೆಂಡತಿ ಅಪ್ಪ ಡಾನಲ್ಲ, ಸಾವ್ಕಾರ ನೋಡಿ ಕುಡತನ ನನಗೊಂದ ಕ್ವಾಟರ ಕುಡ್ದ ಬೀಳ್ತನ, ನಮ್ಮವ್ವ ಹೆಂಡತಿ ಇಬ್ರು ದುಡ್ದ ಸಾಯ್ತಾರ. ಏ ಯಾವ ಏ ನಿಮ್ಮವ್ರ ನಿಮ್ಮವ್ವ ಫುಲ್ ದಗದ ಮಾಡ್ಕಿಸಿಂದ ಇಲ್ಲಿ ಎಲ್ಲ ಒದ್ದಾಡಕತ್ತೀನಿ. ಎರಡೆರಡು ಕ್ವಾರ್ಟರ್ ಕುಡ್ದು ಬಂದೀನಿ, ಮತ್ತೇನತ್ಲ ದಗದ ಮಾಡ್ಕೊತೀನಿ ನಿಂತೀರಿ. ಏ ನಿಮ್ಮವನ್ ಗಂಗೆ ಅಲ್ಲ, ಒಟ್ಟು ಸಾವ್ಕಾರ ಬೆನ್ನ ಹತ್ತಿಕಿಸಿಂದ ಈಗ ಭಾರಿ ಕೆಂಪಾಗಿದೆ. ಮತ್ತೆ ಮುಂಜಾನೆ ಎದ್ದು ಅಡಿಗೆ ಮಾಡಂಗಿಲ್ಲ, ರಾತ್ರಿ ನಾನು ಏನು ಕೂಳು ತಿಂದಾನು ಹಂಗ ಮನ್ಕಂಡಾನು ಏನು ವಿಚಾರ ಮಾಡಂಗಿಲ್ಲ. ಏ ನಿಮ್ಮ ಅವನ ಅಡ್ದಿದ್ದೀರನ ನೇರ ಗಮನ ಇಡ್ತೇನೆ ನನ್ನ ಮ್ಯಾಗ, ಅದು ಇಲ್ವ ನೋಡೋದು ಹೆಂಗಾಗ್ಯದ ನೋಡಿ ಹೆಂಗಾಗ್ಯದ. ಈಗ ಬಂದು ಎಲ್ಲ ಪದ್ಧತಿ ಚಂದ ಆಗಿಬಿಟ್ಟಳಕ್ಕೆ. ಒಟ್ಟು ಸಾವ್ಕಾರ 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 ಅಂತ ಸಾವ್ಕಾರ ಬೆನ್ನ ಹತ್ತಿಕೇಸಿಂದ ಏನು ಎರಡೆರಡು ಕ್ವಾರ್ಟರ್ ಹೊಡೆದ್ ಬರೋ ಮಗನ.
ಏ ಬಿದ್ದಿ ಕುರ್ಸಾಲೆ.
ಏನ ಈಗ ಬಂದೇನು ಊಟಕ್ಕೆ ಹಾಕಿ ಕೊಡ್ತಿರೋ ಏನ್ ನೀವು ಇಬ್ರು ಕೂಡ ಸಾವ್ಕಾರ ಬೆನ್ನ ಹತ್ತ ಹರಿದಿರೋ? ಅವನು ನೋಡ್ತಾನು ನೋಡ್ತಾನ, ಮತ್ತೆ ಸಾವ್ಕಾರ್ಗೂ ಬಿಡಂಗಿಲ್ಲ. ಮತ್ತೆ ನಾ ಅಂತವ ನಿನಗೆ ಮೊದ್ಲ ಗೊತ್ತೈತಿ.
ಏ ನಿಂದ್ರು, ನಿಂದ್ರಾಕ್ ಬರತ್ತ ಅಷ್ಟು ಹರ್ಯಾರ್ ಬರಾಕತ್ತಿ. ಏವ ಹೋಗವ್ವ, ಎಲ್ಲಿದ್ದು ಊಟ ಹಾಕಿ ಬರೋಗೊಂದಿತ್ತು.
ಏ ನಡ್ರಿ ಎತ್ತಿರಿ. ಏ ಜೋಗ್ಯಾ, ನಿನಗ ಕಮ್ಗ ದುಡ್ಡು ತಂದ್ ಹಾಕುದಂತೂ ನಿಗುದಿಲ್ಲ. ದುಡಾಕ್ ಬಂದವ್ರಿಗೆ ಹಂಗ ಹಿಂಗಂತ ಹೆಸರು ಬೇರೆ ಇಡ್ತೀ. ಅಲ್ಲ, ನಾ ಒಂದಿಟ್ಟು ಮಲ್ಲಿಗೆ ಹೂ ಹಾಕೊಂಡ್ ಬಂದಿದ್ಕ ನಿನ್ ಎಲ್ಲಿ ಚೂರು ಅಂತ ಯಾವ ಬಾಯಿಲೆ ಅಂತೀಯೋ ಮರಯ? ಸಾವ್ಕಾರ ಸಂಬಂಧ ಮಾಡ್ಕೊಂಡ್ ಬರ್ತೀಯತ್ತ. ಯಾವ ಸಾವ್ಕಾರ ಅಂತವ್ರನ್ನ 100 ಮಂದಿ ನೋಡಿನ, ಆದ್ರ ಇಲ್ಲಿವರ್ಗೂ ಯಾರ್ನು ಕಣ್ಣೆತ್ತಿ ನೋಡಿದ ಹೆಣ್ಮಗಳಲ್ಲ. ನಾ ಕಣ್ಣೆತ್ತಿ ನೋಡದಿದ್ದಿದ್ರ ಹಿಂಗ್ಯಾಕ್ ದುಡ್ಕೊಂಡ್ ಬೀಳ್ತಿದ್ನಿ, ಆರಾಮ್ ಇರ್ತಿದ್ನಿ ಯಾವನೋ ಒಬ್ಬನ್ ನೋಡ್ಕೊಂಡ.
ಯಾಕ್ ತಲೆ ಕೆಡಿಸ್ಕೊತೀಯ?
ಹಂಗದ ಗೊತ್ತಾಯ್ತಿಲ್ಲ. ಏಯ್ ಕುಡ್ದ ಬಂದ ಬಾಯಿ ಬಂದಾಗ ಮಾತಾಡ್ಬೇಡ. ಸಾವ್ಕಾರ ದೇವ್ರ ಅಂತ ಮನುಷ್ಯ ಅದಾನ, ಅಂತವ್ ಸಂಬಂಧ ಕೊಡ್ತೀಯಲ್ಲ, ನೀನ್ ಏನ್ ಮಾಡ್ಲಿ ಅಂತ ವಿದ್ಯೆಯೋ ನಟ್.
ಯಾವನಾರ ನೋಡ್ಕೊಂಡು ಹೋಗಿ ಸೆಟ್ ಆಗ್ತಿದ್ದೆ.
ಏ ಸುಮ್ ಕೊಡ್ರ ನೀನ. ಏ ಸುಧಾಮ, ಆ ಸಾವ್ಕಾರ ಮ್ಯಾಗ ಹಂಗ ನಿಮಿತ್ತ ಇಡ್ತಿಲ್ಲ, ದೇವ್ರ ಅಂತ ಸಾವ್ಕಾರ ಅದ ನಾವ್ ಅಂತವ್ರಿಗೆಲ್ಲ ಹಂಗ ಅನ್ಬಾರ್ದು. ಏ ವಿದ್ಯೆಯೋ ಬಾಡಿಯ ಏನವ ಇದ್ರ ಸಂಬಂಧ ಸಾಕಾಗೈತಿ.
ಯಾವ ನಿಮ್ಮ ಅವನ ಮೊದಲು ಹೆಂಗಿತ್ಲಕ್ಕೆ ನಾ ಮನೆಗ್ ಬಂದ್ರ ಕೆಟ್ಟ ಚಂದ್ರ ಏನತ್ಲ ಬಾರ ರನ್ನ ಬಾರ ರಾಜ ಅಂತ ಕರಿತಿದ್ಲ.
ಏನಾಯ್ತು? ಈಗೇನ್ ಮಾಡ್ಯಾಳ ಬಾವ?
ಈಗೇನ ಆ ಸಾವ್ಕಾರ ಬೆಣ್ಣ ಕಿಸಿ ನೋಡಿಲ್ಲ.
ವಿದ್ಯೆಯೋ
ನಾವಾಗ ಎರಡೆರಡು ಕ್ವಾರ್ಟರ್ ಕುಡಿತಿದ್ದೇನ, ಒಂದೊಂದ್ ಕ್ವಾರ್ಟರ್ ಕುಡಿತಿದ್ದೆ. ಈಗ ಎರಡೆರಡು ಕ್ವಾರ್ಟರ್ ಹಚ್ಕಿಸಿದ್ದಿಲ್ಲ ಹೊಲ್ದಾಗ ನೋಡಿ ಏನ್ ಮಾಡಾಕತ್ತಾಳ, ನನಗ್ ಮುಂಜಾನೆ ಹೊಟ್ಟಿಗೆ ಹಾಕಂಗಿಲ್ಲ.
ಏ ಚಂದ್ರಮ್ಮ, ಅವಾಗ ಕಮ್ಮಗ ದುಡ್ಕೊಂಡ್ ಬರ್ತಿದ್ದೆ, ಮನ್ಯಾಗ ಕೂತು ಒಂದ್ ಕ್ವಾರ್ಟರ್ ಕುಡ್ದು ಬೀಳ್ತಿದ್ದಿ ನನ್ನ ಬಾಜುಕ, ಅದಕ್ಕ ನಿನ್ ಕಾಳಜಿ ಮಾಡ್ತಿದ್ನಿ.
ಏನು
ಈಗ 3 ಹೊತ್ತ ಅದ, ಮುಂಜಾನೆ ಶುರು ಆಯ್ತು ಅಂದ್ರ ರಾತ್ರಿ ಬೀಳುತನನ ಅದ, ನಿನ್ಗ್ಯಾರ ಕಾಳಜಿ ಮಾಡ್ಬೇಕು? ಹೋಗ್ ಹೊಯ್ಕೋತ.
ಸುಮ್ಮ ಕೊಡ್ರ, ಅವನು ಕುಡ್ದಾನ ನೀನು ಕುಡ್ದೇನ? ಆ ಒಬ್ರನ್ನ ಸುಮ್ಮಿರಿ, ಇಬ್ರು ನಿನ್ ಸಂಬಂಧ ಸಾಕ್ ಸಾಕಾಗ್ ಹೋಗೈತ್ ನೋಡು. ನೀರು ಸುಮ್ಮಿರೋ ಬಾವ, ಸುಮ್ಮಿರ.
ಎಂತ ಮನ್ಯಾಗ ಇಟ್ಟಿದ್ದಿ, ಬಿಲ್ಡಿಂಗ್ ಬಿಲ್ಡಿಂಗ್ ಮನ್ಯಾಗ ಇಟ್ಟಿದ್ದಿಕ್ಕಿನ.
ಏ ದೊಡ್ಡ ಬೇಡೆ ಕಟ್ಸಿದವ ದುಡ್ಡು ದುಡ್ದ.
ಇಲ್ಲಿ ನೋಡಿ ಚಪ್ಪರ ಮನ್ಯಾಗ ಹಾಕ್ಯಾಳ ಇಲ್ಲಿ ತಂದು ನಾನು ಚಪ್ಪರ ಮನ್ಯಾಗ
ಅಯ್ಯ ಬಿಡ್ರಿ ಅತ್ತಿರಿ, ನಾನು ಅನ್ಕೊಂಡಿದ್ದೆ ನನ್ ಗಂಡ ಬಾಳ್ ಚಲೋ ಅದಾನಂತ, ಆದ್ರೆ ಹಿಂಗೆಲ್ಲ ಸಂಶಯ ಮಾಡ್ತಾನಂತ ಗೊತ್ತಿರ್ಲಿಲ್ಲ ಬಿಡ್ರಿ.
ಹಂಗೆಲ್ಲ ಅನ್ಬೇಡ ಬಿಡವ, ಏನ್ ಕುಡ್ದ ಮಾತಾಡ್ತಾನ ಹಂಗೆ ನಾ ಅದೇನಲ್ಲ. ಸುಮ್ ಕುಂದ್ರ ನೀನ. ಅಲ್ಲೋ ಸಾವ್ಕಾರ ಕಡೆ 2000 ರೂಪಾಯಿ ಇಸ್ಕೊಂಬಾ ಅಂತ ಹೇಳಿದ್ನಲ್ಲ, ಎಲ್ಲಿದಾವ್ ರೊಕ್ಕ?
2000 ರೂಪಾಯಿನ ಎಲ್ಲ ಒಳಗ್ ಗುಳೂಮ್ ಅದು 2 ಕ್ವಾರ್ಟರ್.
ಯಾರ್ ಕೊಟ್ರ ಗುಡು ಮಾಡುವ? ಏನ್ ಹೇಳಕತ್ತೀಯೋ?
ಹೌದು
ನಾವ್ ದುಡ್ಡು ದುಡ್ಡು ದುಡ್ದು ಸಾಯಿ ಮಳೆ ಅನ್ನಂಗಿಲ್ಲ ನೋಡಿದ, ಮಳೆ ಎಲ್ಲಾ ತೋರ್ಸ್ಕೊಂಡಿವಿ, ಆದ್ರೆ ಈಗ ದುಡ್ಯಾಕತ್ತೀವಿ. ನೀ ಹೋಗಿ ಹೋಗಿ ರೊಕ್ಕ ಹಾಳ್ ಮಾಡಿ ಬಂದಿ.
ಇರ್ಲ, ಏ ಕ್ವಾರ್ಟರ್ ಇಡ್ತಿ ತಡಿ ನಿಮ್ಮ ಅವಳ ಆಗ್ಲೆಲ್ಲ ಬಡಿ ಬರ್ಲಾನ.
ಅಲ್ಲ ಮಾರಾಯ, 2000 ರೂಪಾಯಿ
ಈಗ ಈಗ ಏ ಇರ್ಲಿ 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 ಅವ ನಾ ಅದನ್ನೇ ಇನ್ನ ನಿನಗೆ ತಡಿ, ನಾ ಹೇಳ್ತೀನಿ ತಡಿಯವ ಹೇಳ್ತೀನಿ.
ಅವ್ನ ರೊಕ್ಕ ಎಲ್ಲಿಟ್ಟಿ? ರೊಕ್ಕ ಎಲ್ಲಿಟ್ಟಿ?
ಈಗ ನೀವು ಊಟಕ್ಕೆ ಹಾಕೊಡ್ರಿ, ಅವು ಎಲ್ಲಾ ಥರ ಏನೇನಾಗೈತಲ್ಲ ಅದೆಲ್ಲ ಗುಳುಮ್ ಆಗಿದೆಲ್ಲ ಬಗಸ್ರಿ.
ನೀ ರೊಕ್ಕ ಕೊಡ ಮಟ್ಟ ನಾ ಊಟಕ್ಕೆ ಹಾಕಿ ಕೊಡಂಗಿಲ್ಲ, ಹೋಗ್ ಹಾಳಾಗಿ ಹೋಗ ಕಡೆ.
ಹೇಗೆ ಮಾಡ್ಬೇಡವ.
ದುಡ್ದಿದ್ದೆಲ್ಲ ಗುಳು ಮನ್ಸಿದ್ರ ಏನ್ ತಂದಿಡು ನೀನು ಮುಂದ ಹಾಕೊಡ್ರಿ ಅಂತ.
ನಿಮ್ಮವ್ರ ಏನ್ ಕಡಿಮೆ ಮಾಡಿ ಹೇಳ, ಏನ್ ಕಡಿಮೆ ಮಾಡಿ ಹೇಳ, ಎಲ್ಲ ಕೊಡ್ತೀನಿ. ಏನ್ ಕಡಿಮೆ ಮಾಡ್ರಿ ಇಲ್ಲ, ಏನ್ ಕಡಿಮೆ ಮಾಡಿ ನಿಮಗ?
ಬಾಳ್ ಕೊಟ್ಟಾನವ, ಬಾಳ್ ಕೊಟ್ಟಾನ ನನ್ ಮಗ, ಎಲ್ಲ ಕೊಟ್ಟ.
ಏ ನಿಮ್ಮ ಅವನ ಆಗಲ್ಲ, ನನ್ ಬಡಿಯಾಕ ಹೋಗ್ಬೇಡ. ಈಗೇನು 2000 ರೂಪಾಯಿ ಅಲ್ಲ, ಸಾವುಕಾರ ಕಡೆ ಹೋಗ್ಕನು, ನಿಂದ 2000 ರೂಪಾಯಿ ತಗೊಂಡ್ ಬಿಡು.
ಗೊತ್ತೈತೆ ಚಂದ್ರಮ್ಮ, ನೀ ಸಾವ್ಕಾರ ಕೊಡ ಹೋಗ್ತಾರದು ಬ್ಯಾಡ, ಅದೇನ್ ಬೇಡ, ಸುಮ್ನೆ ನಿಂದ್ರಿ ನೀ ಕೊಡ.
ಹ್ಞೂ
ತಂಗಿ ನೀನು ಹೋಗಿ ಸಾವ್ಕಾರ ಕಡೆ ಇಸ್ಕೊಂಬಾ, ಇದಕ್ಕ ಒಂದಿಟ್ಟು ಕೂಳ ಏನ್ರ ಮಾಡಿ ಹಾಕ್ತಾನ, ಹೋಗ್ ನಡಿ ಮನೆಗೆ.
ಅತ್ತಿರಿ ಅಲ್ರಿ, ಇವತ್ತರ 2000 ರೂಪಾಯಿ ಕೊಟ್ರ ಮತ್ ಹೋಗ್ ಕೇಳಿದ್ರ ಸಾವ್ಕಾರ ಏನ್ ಅನ್ಕೊಳಲ್ರಿ?
ತಿಳ್ಬೇಡ ನೀನು, ತಿಳ್ಬಿಡ.
ಆಮೇಲೆ ನಾ ಹೇಳ್ತೇನ, ನಮ್ಮ ಅತ್ತಿ ಮಾತು ಹೇಳ್ತಾಳ ಅಂತ ಹೇಳ. ನೀ ನಡಿ ಹೋಗಿ ಇಸ್ಕೊಂಬರ್ಬಾ. ಏನ ಯವ್ವಾ, ನಡಿ ಸಾವ್ಕಾಸ್ ನಡಿ.
ಸಾವ್ಕಾಸ್ ಹೋರಿ ನೀವು.
ನನ್ ಹಿಡ್ಕೊಂಡ್ ಹೋಗ್ಬಿಟ್ಟ ನಿನ್ನ ನಾ ಹಿಡ್ಕೊಂಡ್ ಹೋಗ್ತೇನೆ.
ಹಂಗ ಒಂದು ಆತ.
ಎಂತೆಂತವ್ರಿಗೋ ಎಂತ ಗಂಡ ಸಿಕ್ಕಿರ್ತಾನ, ನನ್ಗೂ ಸಿಕ್ಕಾನ. ನನ್ ಕರ್ಮ, ಏನ್ ಮಾಡೋದು? ದುಡ್ದಿದ್ದು 1 ರೂಪಾಯಿ ನಿಂದ್ರಗುಡುದಿಲ್ಲ. ಈಗ ಕೇಳಾನ ಸಾವ್ಕಾರ ರೊಕ್ಕ ಕೊಟ್ರ ಚಲೋ, ಇಲ್ಲ ಅಂದ್ರ ಉಪಾಸೆ ಬೀಳುದು. ಚಂತನ ದುಡ್ದು ಉಪಾಸ ಬೀಳ್ಬೇಕು. ಆದ್ರ ಸಾವ್ಕಾರ ಚಲೋ ಇದ್ದಂಗ ಕಾಣಿಸ್ತಾರ, ಕೇಳ್ ನೋಡ್ತೀನಿ. ಸಾವ್ಕಾರ,
ಗಂಗಿ,
ಸಾವ್ಕಾರ,
ಹೇಳ ಗಂಗು.
ನೀವು ಮುಂಜಾನೆ ನನ್ ಗಂಡ ರೊಕ್ಕ ಕೊಟ್ಟಿದ್ರಲ್ಲ, ಅವ ಎಲ್ಲಾ ಒಯ್ದು ಬಾರ್ ಅಂಗಡ್ಯಾಗ ಇಟ್ ಬಂದಾನ್ರಿ. ಅಂದ್ರ ಎಲ್ಲಾ ಕುಡುದ್ ಬಂದಾನ್ರಿ. ಈಗ ನಾವ್ ಸಂತಿ ತರ್ಬೇಕಂದ್ರ ನಮಗೊಂದ್ ಸ್ವಲ್ಪ ರೊಕ್ಕ ಬೇಕಾಗಿತ್ರಿ. ಅದಕ್ಕ ನಮ್ಮ ಅತ್ತಿ ಸಾವ್ಕಾರ ಕೇಳಿದ್ರ ಕೊಡ್ತಾರು, ಸಾವ್ಕಾರ ಬಾಳ್ ಚಲೋ ಅದಾರ ಹೋಗಂತ ಕಳ್ಸ್ಯಾರ್ರಿ. ಒಂದ್ ಸ್ವಲ್ಪ ರೊಕ್ಕ ಬೇಕಾಗಿದ್ದುರಿ.
ಗಂಗಿ, ನೀ ಕೇರ ನಾ ಇಲ್ಲತ್ತನ. ನಿನಗೆ ಎಷ್ಟು ರೊಕ್ಕ ಬೇಕು ಕೇಳ, ಅಷ್ಟು ಕೊಡ್ತಾನ. 2000 ಯಾಕ, 20,000 ಕೊಡ್ತಾನ. ಆದ್ರ ನಿನ್ನ ಇರುವಂತ ಸೌಂದರ್ಯಕ್ಕ ಅಂತ ಕುಡುಕ್ ಗಂಡ ಸಿಕ್ಕಾನಲ್ಲ, ನನ್ ಹೊಟ್ಟೆ ಉರಿದ ಕನಸ ಆಕತೈತಿ. ನಾ ಎಲ್ಲಾರು ನಿನ್ ಗಂಡ ಆಗಿದ್ದೆ ಅಂದ್ರ ನಾ ನಿನ್ನ ದುಡ್ಡು ಸಾಕ್ತಿದ್ನಿ. ನೀನ್ ನೋಡ್ಲಿ, ಯಾವಾಗಂತೂ ಹೆಗಲ್ ಮೇಲೆ ಇಟ್ಕೊಂಡ ರಾಣಿ ತರ ಮಕ್ಕೋತೀನಿ ಗಂಗಿ. ಗಂಗಿ,
ಏನ್ ಮಾಡೋದ್ ಬಿಡ್ರಿ ಸಾವ್ಕಾರ, ಒಬ್ಬೊಬ್ರ ಹಣೆ ಬರ ಒಂದೊಂದ್ ತರ. ದೇವ್ರ್ ಕೊಟ್ಟಂಗ ದೇವ್ರ ಇಟ್ಟಂಗ ಬಾಳೆ ಮಾಡ್ಕೊಂಡ್ ಹೋಗಬೇಕಲ್ರಿ. ಹೋಲ್ ಬಿಡ್ರಿ ಸಾವ್ಕಾರ, ನೀವು 2000 ರೂಪಾಯಿ ಕೊಡ್ತಿರ್ಲಾ, ನಾನೇ ನಮ್ಮ ಅತ್ತಿ ದುಡಿದು ಮುಟ್ಟಿಸ್ತೀರಿ. ಆದ್ರ ದಯವಿಟ್ಟು ಒಂದ್ 2000 ರೂಪಾಯಿ ಕೊಡ್ರಲ್ಲ.
ಗಂಗಿ, ಹಿಂಗ್ಯಾಕ ಅನ್ಕೋತಿ? ನನ್ನ ಹಣೆ ಬರ ಸರಿ ಇಲ್ಲ, ಆ ದೇವ್ರ ಕೊಟ್ಟಂಗ ಇರ್ಬೇಕಂತ ಯಾಕಂತಿ? ನೋಡು, ನೀ ಮನಸ್ ಮಾಡಿದಿತ್ತಕೋ ನೀ ರಾಜ್ಯಕಣ ರಾಣಿ ಆಗ್ಬೋದ. ಒಂದ್ ಸ್ವಲ್ಪ ಮನಸ್ನ್ಯಾಗ ತಿಳ್ಕೊಂಡ್ ನೋಡ ನಾ ಏನ್ ಹೇಳಾಕತ್ತೀನಿ ಅಂತ.
ಸಾವ್ಕಾರ, ಏನ್ ಮಾತಾಡತ್ತೀರಿ ನೀವು? ನನ್ಗೊಂದು ಅರ್ಥ ಆಗವಲ್ದ.
ಗಂಗಿ, ನಾನು ಕೆಲ್ಸಕ್ ತಗೊಂಡಿದ್ದು ನಿನ್ ಗಂಡನ್ ನೋಡಿ ಅಲ್ಲ, ನಿನ್ನ ನೋಡಿ. ಅವತ್ತ ಕಾದಬರಿ ನೀನ್ ಹೆಂಗ್ ಕರ್ಕೊಂಡ್ ಬಂದ್ಲಾ, ನಾ ಅವತ್ತ ನಿನ್ ಏನ್ ನೋಡಿ ನೋಡು, ನಾ ಅವಾಗಿಂದ ಹಗಲ ರಾತ್ರಿ ಬರೀ ನಿನ್ನ ಧ್ಯಾನದಾಗ ಕೂತಾನೆ ನೋಡು. ನಾವು ಹೇಳಿದ ಒಂದ್ ಸ್ವಲ್ಪ ಅರ್ಥ ಮಾಡ್ಕೋ. ನೀ ಒಂದ್ ಈಟ ನನ್ನ ಅರ್ಥ ಮಾಡ್ಕೊಂಡಿರ್ತಿಕೋ, ನಿನಗ ದುಡ್ಡು ಬರ್ತತಿ, ಬಂಗಾರ ಬರ್ತತಿ, ಏನ್ ಬೇಕಾದ್ ಬರ್ತತಿ. ಸುಳ ಅಲ್ಲಿ ಕಮ್ಮಿ ಪಡ್ದಾಗ ಹೋಗಿ ಆ ರೌಂದಾಗ ಯಾಕೆ ಒಳ್ಳಾಡಿ ದಗದ ಮಾಡ್ತಿ? ನನ್ ಮಾತ್ ಕೇಳ, ನಿನ್ನ ಸುಖದ ಸುಪ್ಪತ್ನಾಗ ತೇಲಿ ಆಡಿಸ್ತೇನೆ. ಅರ್ಥ ಮಾಡ್ಕೋ ಗಂಗಿ.
ಸಾವ್ಕಾರ, ಏನ್ ಮಾತಾಡತ್ತೀರಿ ನೀವು? ಅಂದ್ರ ದುಡ್ಕೊಂಡ್ ತಿನ್ನೋರಂದ್ರ ನಿಮ್ ಕಣ್ಣಾಗ ಅಷ್ಟ್ ಕೇವಲ ಅನ್ರಿ? ನಾವು ದುಡ್ಯಾಕ ಬಂದಿರ್ಬೋದ, ಆದ್ರ ರೊಕ್ಕ ಕೊಡ್ತಿರತ್ತ ನೀವ್ ಹೇಳಿದ್ದೆಲ್ಲ ಕೇಳು ಹೆಣ್ಮಗಳಲ್ರಿ ನಾನ. ದುಡ್ಕೊಂಡ್ ತಿಂದ್ರುನು ನಿಯತ್ತಿಂದಿರೋ ಹೆಣ್ಮಗಳ್ರಿ ನಾನ.
ಗಂಗಿ, ನನಗ ಇದ ಇಷ್ಟ ಆಕತೆ. ನಿಂದ ಮೂಗ್ ಮುರಿದು ಇದೇನು ಹೆಸರು ತೋರಿಸ್ತಿಲ್ಲ, ನನಗಿದ ಮೈ ತುಂಬ್ಕೊಂಡ್ಬಿಟ್ಟೈತೆ ಗಂಗಿ. ನೋಡು, ನನ್ ಮಾತ್ ಕೇಳ, ಈಗಿಂದೀಗ ನಿನಗೆ ಏನ್ ಬೇಕೆಲ್ಲ ಕೊಡ್ತಾನ. ಆದ್ರ ಈ ನಿನ್ನ ಸೌಂದರ್ಯ ನಾ ಒಂದು ಸಲಾರೇ ಅನುಭವಿಸಬೇಕ. ಬಾ.
ಸಾವ್ಕಾರ ಕೈ ತೆಗೀರಿ, ಸಾವ್ಕಾರ ಕೈ ತೆಗೀರಿ. ಬಡವ್ರ ಮನಿ ಹೆಣ್ಮಕ್ಳಂದ್ರ ನಿಮ್ ತಾಳಕ್ ಕುಣಿಯೋ ಗೊಂಬೆ ಅನ್ಕೊಂಡ್ರನ? ನೀವು ಕೋಟಿ ಕೊಟ್ರು ನನ್ನ ಹೊಲ್ಸ್ಕೊಳಿಕ್ ಆಗುದಿಲ್ಲ ನಿಮ್ಗ.
ಗಂಗಿ, ಇವತ್ತ ನನ್ನ ಕಪಾಳಿಗೆ ಹೊಡೆದ ಅವಮಾನ ಮಾಡಿದೆಲ್ಲ, ಅದ್ ಹೆಂಗ ನೀ ನನಗ್ ಸಿಗಂಗಿಲ್ಲ, ನಾನು ನೋಡೇ ಬಿಡ್ತೇನೆ. ನಿನ್ನಂತ ಕೊಬ್ಬಿರೋ ಸೊಕ್ಕಿನ ಹೆಣ್ಣಿನ ಅನುಭವಿಸುದಂದ್ರ ನನಗೆ ಬಹಳ ಇಷ್ಟ. ಈ ಬಾಳ ಸಾವುಕಾರ ಅಂದ್ರ ಅದ್ ತಿಳ್ಕೊಂಡಿದೀನಿ. ಏ, ನಿನ್ನ ಖರೀದಿ ಮಾಡಿ ಹಂಗ ನುಂಗಿ ಬಿಡ್ತಾನೆ.